ಇಲ್ಲ ಅಂತ ಎಲ್ಲ.
ಸರ್, ಈಗ ಕಾನೂನು ಏನು ಹೇಳ್ತೈತೆ ಅದನ್ನೇ ಕೇಳಬೇಕು, ನಮ್ಮ ಕರ್ತವ್ಯ. ಕಾನೂನನ್ನು ಪಾಲನೆ ಮಾಡಬೇಕಾಗಿದ್ದು ನಮ್ಮ ಜವಾಬ್ದಾರಿ. ಕಾನೂನು ಏನು ಹೇಳಿದೆ, ಅವು ಜಡ್ಜ್ಗಳು ಏನಿದೆ, ನ್ಯಾಯಮೂರ್ತಿಗಳು ಏನಾದ್ರು ಪಾಲನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಅಲ್ಲ, ಸಮೀಕ್ಷೆ ಭಾಗಿಯಾಗುವಂಥದ್ದು ಕಡ್ಡಾಯವೇನಲ್ಲ ಅನ್ನುವಂಥದ್ದು ಕೂಡ ಹೇಳಿದೆ ಸರ್.
ಈಗ ಗೈ
ಸರ್, ನಾವು ಹೇಳಿದ್ದೀವಿ ಅದನ್ನು. ಯಾರು ಬೇ ನಿಮಗೆ ಬೇಕಾದವ್ರು ಬರ್ಸ್ರಿ ಅಂತಲೇ ಹೇಳಿದ್ದೀವಿ. ಯಾರು ಬರ್ತಾರ, ನಿಮ್ಗೆ ಏನು ಮಾಹಿತಿ ಕೊಡ್ಬೇಕಾಗೈತಿ, ಇದನ್ನೇ ಬರ್ಸ್ರಿ, ಹಿಂಗೆ ಬರ್ಸ್ರಿ ಅಂತ ನಾವು ಯಾವುದು ಯಾರ ಮೇಲೂ ನಿರ್ಬಂಧನೆನ ಅವತ್ತೂ ಹಾಕಿಲ್ಲ, ಈಗೂ ಹಾಕಲ್ಲ, ಮುಂದೂ ಹಾಕಾಗಲ್ಲ. ಅದನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ.
ಸರ್, ಈಗ ಗೈರಾದವರಿಗೆ ಏನ್ ಸಂದೇಶ ಸರ್ ಇವತ್ತೇನಾದ್ರು ಮುಖ್ಯಮಂತ್ರಿ?
ಸರ್, ಇವತ್ತು ನಾವು ಮುಖ್ಯಮಂತ್ರಿಗಳ ಸಭೆ ಕರೆದಿದ್ರೆ ನಾನು ಅಲ್ಲಿ ಹೊರಟಿದ್ದೀನಿ.
ಅಲ್ಲ, ಒಂದಷ್ಟು ತಾಂತ್ರಿಕ ದೋಷಗಳಾಗಿದಾವೆ,
ಈಗ ಗೈರಾದವ್ರು ನಿನ್ನೆ ಕ್ಯಾಬಿನೆಟ್ ಅಲ್ಲೂ ಒಂದು ಚರ್ಚೆ ಆಯ್ತು.
ಅದೇ ನಾನು ಯಾರು ಗೈರಾಗಿದ್ದಾರೆ, ಯಾರು ಗೈರಾಗಿದ್ದಾರೆ?
ಕೆಲವು ಶಿಕ್ಷಕರು ಸ್ಟಾಫ್ ಬೆಂಗಳೂರು.
ಅದು ಶಿಕ್ಷಕರು ಸ್ಟಾಫ್ ಆಗಿದ್ದಕ್ಕೆ ಯಾರು ಗೈರು ಆಗ್ತಾರೆ ಅವ್ರ ಮೇಲೆ ಕ್ರಮ ವಹಿಸ್ಬೇಕಂತ ಸ್ಪಷ್ಟವಾದ ಸಂದೇಶವನ್ನು ನಿನ್ನೆ ಕ್ಯಾಬಿನೆಟ್ ಕೊಟ್ಟಿದ್ದಾರೆ. ಅದನ್ನು ಎಚ್ ಕೆ ಪಾಟೀಲರು ಮಾಧ್ಯಮಕ್ಕೂ ತಿಳಿಸಿದ್ದಾರೆ.
ತಾಂತ್ರಿಕ ದೋಷಗಳು ಸಿಕ್ಕಾಪಟ್ಟೆ ಆಗ್ತಾ ಇದೆ ಅನ್ನೋ.
ತಾಂತ್ರಿಕ ದೋಷಗಳನ್ನು ಸರಿ ಮಾಡ್ತೀವಿ.